ನಮಸ್ಕಾರ. ಪ್ರತಿಯೊಬ್ಬ ಮಗುವು ಅಥವಾ ಪ್ರತಿಯೊಬ್ಬ ವ್ಯಕ್ತಿಯು ಏನಾದರೂ ಒಂದು ಪ್ರತಿಭೆಯನ್ನು ಹೊಂದಿರು. ಆ ಪ್ರತಿಭೆ ಯಾವುದು ಎಂಬುದನ್ನು ಗುರುತಿಸುವುದೇ ಶಿಕ್ಷಕರಾಗಲಿ ಅಥವಾ ತಂದೆ ತಾಯಿಗಾಗಲಿ ಇರುವಂತಹ ಮುಖ್ಯ ಕರ್ತವ್ಯ. ಅದನ್ನು ಗುರುತಿಸಿ ಪೋಷಿಸಿ ಬೆಳೆಸದಿದ್ದರೆ ಮುಂದೆ ಅಪಾಯ ಉಂಟು. ಪ್ರತಿಯೊಬ್ಬ ಮಗುವಿನಲ್ಲೂ ಪ್ರತಿಯೊಂದು ಮಗುವಿನಲ್ಲೂ ಏನಾದರೂ ಒಂದು ಪ್ರತಿಭೆ ಇರುತ್ತೆ. ಆ ಪ್ರತಿಭೆ ಯಾವುದು ಎಂಬುದನ್ನು ತಿಳಿದುಕೊಂಡು ಅದನ್ನು ಪೋಷಿಸಬೇಕು. ಅದನ್ನು ಪೋಷಿಸಿ ಬೆಳೆಸದೇ ಇದ್ದರೆ ಏನಾಗುತ್ತದೆ? ಆ ಮಗು ಆ ಪ್ರತಿಭೆಯನ್ನು ಬಿಟ್ಟು ಬೇರೆ ಒಂದು ವಿದ್ಯೆಯನ್ನ ಕಲಿಯಲು ಹೋಗಿ ಬೇರೆ ರೀತಿಯ ವಿದ್ಯೆ ಕಲಿತಾಗ ಅವನಿಗೆ ತಲೆಗೆ ಹತ್ತುವುದಿಲ್ಲ. ಅವನು ತನ್ನ ತಲೆಗೆ ಹತ್ತದ ವಿದ್ಯೆಯನ್ನು ಕಲಿಯಲಾಗದೆ ಅವನು ತಾನೊಬ್ಬ ಪೆದ್ದ, ತನಗೇನೂ ತಿಳಿಯದು, ತನ್ನಿಂದ ಕಲಿಯಲು ಸಾಧ್ಯವಿಲ್ಲ ಎಂಬ ಸ್ಥಿತಿಯನ್ನು ತಲುಪುತ್ತದೆ. ಆದುದರಿಂದ ಅವನ ಭವಿಷ್ಯ ಹಾಳಾಗುತ್ತದೆ. ಆದುದರಿಂದ ನಾವು ಅವನಲ್ಲಿರುವಂತಹ ಆಸಕ್ತಿ, ಅವನಲ್ಲಿರುವಂತಹ ಉತ್ಸಾಹ, ಅವನ ಪ್ರತಿಭೆ ಯಾವ ರೀತಿಯದೆಂಬುದನ್ನ, ಅದರ ಬಗ್ಗೆ ಇದೆ ಎಂಬುದನ್ನ ತಿಳಿದುಕೊಳ್ಳಬೇಕು. ಪ್ರತಿಯೊಬ್ಬನೂ ಜೀನಿಯಸ್ ಆಗಿರುತ್ತಾರೆ, ಪ್ರತಿಯೊಬ್ಬನಲ್ಲೂ ಜೀನಿಯಸ್ ತನ ಇರುತ್ತದೆ. ಆ ಜೀನಿಯಸ್ ಯಾವ ರೀತಿ ಪೋಷಿಸುತ್ತಾರೋ ಆ ರೀತಿ ಆ ಮಗು ಬೆಳೆದು ದೊಡ್ಡ ಸಾಧನೆಯನ್ನು ಮಾಡಲು ಸಾಧ್ಯ. ಅದಿಲ್ಲದೆ ಅವನು ಇಂಜಿನಿಯರ್ ಆಗಬೇಕು, ಇಂಜಿನಿಯರ್ ಅಲ್ಲಿ ಯಾವ ಯಾವ ಬ್ರಾಂಚಸ್ ಇದೆ, ಆ ಬ್ರಾಂಚಸ್ ಅಲ್ಲಿ ಯಾವುದು ಅವನ ಆಸಕ್ತಿ ಇರುವುದು ಯಾವುದರಲ್ಲಿ ಎಂಬುದನ್ನು ತಿಳಿಯದೆ ಎಲೆಕ್ಟ್ರಾನಿಕ್ಸ್ ಕಲಿಯಕ್ಕೆ ಆಸಕ್ತಿ ಇದ್ದವನ್ನ ಮೆಕ್ಯಾನಿಕಲ್ ಕಲಿಯಕ್ಕೆ ಬಿಟ್ಟು ಕಳಿಸಿದರೆ ಅವನಲ್ಲಿ ಅವನ ಪ್ರತಿಭೆ ಅಲ್ಲಿಗೆ ಮೊಟಕಾಗುತ್ತದೆ. ಅಥವಾ ಡಾಕ್ಟ್ರೇ ಕಲಿಬೇಕನ್ನ ಒಬ್ಬ ವಿದ್ಯಾರ್ಥಿ ಬರುಬರುತ್ತಾ ಅವನು ಇಂಜಿನಿಯರಿಂಗ್ ಸೇರ್ಬಿಟ್ರೆ ಅವನ ಶಿಕ್ಷಣವು ಅಲ್ಲಿಗೆ ಮೊಟಕಾಗುತ್ತದೆ. ಒಬ್ಬನಿಗೆ ಸಾಹಿತ್ಯದಲ್ಲಿ ಆಸಕ್ತಿ ಇದ್ದರೆ ಅವನನ್ನು ಇಂಜಿನಿಯರ್ ಕಳಿಸ ಮಾಡಿ ಅಥವಾ ಡಾಕ್ಟರ್ನಾಗಿ ಮಾಡಿದರೆ ಅವನಲ್ಲಿರುವ ಪ್ರತಿಭೆ ಕಳೆದು ಹೋಗುತ್ತದೆ. ಅವನು ಒಬ್ಬ ವಿದ್ಯಾರ್ಥಿನಿಗೆ ಒಬ್ಬ ಒಳ್ಳೆಯ ಗಾಯಕನಾಗಬೇಕು ಅಥವಾ ಒಳ್ಳೆಯ ಕಲಾವಿದನಾಗಬೇಕೆಂಬ ಆಸೆ ಇದ್ದರೆ ಅವನನ್ನು ಬೇರೆ ಕಡೆಗೆ ಯಾವುದಾದ್ರೂ ಇಂಜಿನಿಯರಿಂಗ್ ಕೋರ್ಸಿಗೋ ಅಥವಾ ಬೇರೆ ಯಾವುದಕ್ಕೋ ಕಳಿಸಿದರೆ ಅವನ ಪ್ರತಿಭೆ ಅಲ್ಲಿಗೆ ಮೊಟಕಾಗಿ ಹೋಗುವುದರಿಂದ ಅವನು ಮೊದಲಿದ್ದಂತಹ ತನ್ನ ಆಸಕ್ತಿಯನ್ನು ಕಳೆದುಕೊಂಡು ಪೆದ್ದನಂತೆ ನಡೆದುಕೊಳ್ಳುತ್ತಾನೆ. ಆದುದರಿಂದ ಯಾರಿಗೆ ಯಾವುದರಲ್ಲಿ ಆಸಕ್ತಿ ಇದೆಯೋ ಎಂಬುದನ್ನು ತಿಳಿದು ಅದನ್ನು ಆಯ್ಕೆ ಮಾಡಿಕೊಳ್ಳಲು ತಂದೆ ತಾಯಿ, ಶಿಕ್ಷಕರು ಮಾರ್ಗದರ್ಶನ ನೀಡಿದರೆ ಅವನು ಉತ್ತಮವಾದ ರೀತಿಯಲ್ಲಿ ಸಾಧನೆ ಮಾಡಲು, ಮುಂದೆ ಅವನ ಸಾಧನೆಯನ್ನು ನೋಡಿ ಸಂತೋಷ ಪಡೆಯಲು ಅವಕಾಶ ಸಿಗುತ್ತದೆ ಎಂಬುದನ್ನು ಸದಾ ನೆನಪಿನಲ್ಲಿಟ್ಟುಕೊಂಡು ತಮ್ಮ ಮಕ್ಕಳನ್ನ ಅಥವಾ ತಮ್ಮ ಸ್ಟೂಡೆಂಟ್ಸ್ ಅನ್ನ ಮಾರ್ಗದರ್ಶನ ನೀಡಿ ಉತ್ತಮ ದಾರಿಗೆ ಕಳಿಸುವಂತಹ ಶಿಕ್ಷಕರು ಇದ್ದರೆ ವಿದ್ಯಾರ್ಥಿ ಮುಂದೆ ದೊಡ್ಡ ಸಾಧನೆ ಮಾಡುವಂತಹ ಸಾಧ್ಯತೆ ಇದೆ. ಆಗ ಕೆಲವರು ಬೇರೆ ತನಗೆ ಆಸಕ್ತಿ ಅಲ್ಲದ ವಿಷಯದತ್ತು ಹೋಗಿದ್ದರೂ ಸಹ ಆಮೇಲೆ ಅವನು ತಿರುಗಿ ಇಂಜಿನಿಯರ್ ಆದವನು ಬೇರೆ ರೀತಿಯ ಕೆಲಸಗಳನ್ನು ಮಾಡಕ್ಕೆ ಹೋಗ್ಬೋದು, ಅಥವಾ ಡಾಕ್ಟರ್ ಆದವನು ಆ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡುವ ಸಾಧ್ಯತೆ ಇದೆ. ಯಾಕಂದರೆ ಅವನ ಆಸಕ್ತಿಯಾದ ದಾರಿಯನ್ನು ಹುಡುಕೊಳ್ಳುವುದಿಲ್ಲ. ಅದರಲ್ಲಿ ಎಲ್ಲರೂ ಅಲ್ಲ, ಕೆಲವರೇ ಕೆಲವರು ಅಂತಹ ಕೆಲಸ ಮಾಡಲು ಸಾಧ್ಯವಾಗುತ್ತದೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ.